ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ನಮ್ಮ ಪ್ರೇಮದಿಂದ.
ಸರ್ವಮಂಗಳಾ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರೇ ಧೀಮಹಿ ತನ್ನೋ ಶ್ರೀ ವರಮಹಾಲಕ್ಷ್ಮೀ ದೇವತಾ ಪ್ರಚೋದಯಾತ್.
ಎಲ್ಲರಿಗೂ ನಮಸ್ಕಾರ. ನಮಗೆ ಮುಖ್ಯ ಅತಿಥಿಗಳಾಗಿ ನಮಗೆ K V Rajendra Kumar sir ಬಂದಿದ್ದಾರೆ. ನಮ್ಮ ಜ್ಯೋತಿ ಸ್ವಸ ಸ ಜ್ಯೋತಿ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ನಾವು ಕರೆದಿದ್ವಿ ಅವ್ರನ್ನ ಮುಖ್ಯ ಅತಿಥಿಗಳಾಗಿ. ಸೊ ಅವರು ನಮಗೆಲ್ಲ ಥರದ್ದು ಪ್ರೋತ್ಸಾಹ ಮಾಡ್ತಾರೆ. ಸೊ ಈಗ ನಮ್ಮ ನಂದಿನಿ ಉತ್ಸವದಲ್ಲೂ ಅಷ್ಟೇ, ನಮ್ಮ ಕಾರ್ಯಕ್ರಮ ಇರ್ಬೋದು, ಮತ್ತು ಮಹಿಳೆಯರಿಗೆ ನಾವು ಏನಾರ ಒಂಚೂರು ಮದುವೆಗೆ ಆಗಲಿ, ಒಂದು ವಿದ್ಯಾಭ್ಯಾಸಕ್ಕೆ ಆಗಲಿ ಕೇಳಿದ್ರೆ ಸೊ ಇಲ್ಲ ಅನ್ನೋಂಗಿಲ್ಲ, ಕೊಡ್ತಾರೆ. ಅವ್ರ ಕೈಲಾಗಿ ಸಹಾಯ ಮಾಡ್ತಾರೆ. ಹೀಗೆ ಯಾವಾಗಲೂ ಸದಾಕಾಲ ಹಚ್ಚ ಹಸಿರಂತೆ ಅವ್ರ ಮುಖ ನೋಡಿದ್ರೆ ಹಚ್ಚ ಹಸಿರು ಕಣ್ ನೆನ್ಪು ಬರುತ್ತೆ ನನಗೆ ಯಾವಾಗಲೂ. ಏಕೆಂದರೆ ಸ್ಮಾರ್ಟ್ ವಾರ್ಡ್ನ ಮಾಡಬೇಕು ಅನ್ನೋದು ಫಸ್ಟು ಬಾಯಲ್ಲಿ ಬಂದಿದ್ದು ನಮ್ಮ K V Rajendra Kumar sir ಕೈಲಿ. ಸೊ ಮಹಿಳೆಯರಿಗೆ ಮಹಿಳಾ ಸ ಮಹಿಳಾ ಸಂಘ ಅಂತ ಮಡ್ಸಿ ನಡೆಸಿದ್ದು ನಮ್ಮ K V Rajendra Kumar sir. So ಒಂದು ಅವಾಗ ಫಸ್ಟು ಆಂಜನೇಯ ಪರ್ವತ ಆಂಜನೇಯ ದೇವಸ್ಥಾನದಿಂದ ಇಲ್ಲಿವರೆಗೂ ನೂರಾರು ಸಂಘಗಳಿಗೆ ಹೆಲ್ಪ್ ಮಾಡ್ಕೊಂಬಂದಿದ್ದಾರೆ. ಸೊ ಅವರೆರಡು ಮಾತಾಡ್ತಾರೆ ನಮ್ಮ ಸ್ವಸಹಾಯ ಸಂಘದ ಪರವಾಗಿ. ಸೊ ಏನು ಮಾಡಿದ್ದಾರೆ ಅಂತ ಅವ್ರ ಬಾಯಲ್ಲಿ ಕೇಳ್ಕೊಳ್ಳೋಣ.
ನಮಸ್ಕಾರ. ಇವತ್ತು ಜ್ಯೋತಿ ಸ್ವಸಹಾಯ ಸಂಘದವರ ಎರಡನೇ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ. ಭಾಳ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ನಾನು ನಂದಿನಿ ಬಡಾವಣೆಯಲ್ಲಿ ಮಹಿಳೆಯರ ಸಂಘಗಳನ್ನು ಇಪ್ಪತ್ತೈದು ವರ್ಷಗಳಿಂದ ಬೆಳೆಸ್ಕೊಂಡು ಬಂದೆ. ನಮ್ಮ ನವರಾತ್ರಿ ಉತ್ಸವ, ನಂದಿನಿ ಉತ್ಸವ ಕೂಡ ಇವತ್ತು ಇಪ್ಪತ್ತ್ನಾಲ್ಕನೇ ವರ್ಷ ಹಾಗೂ ನಮ್ಮ ಮಹಿಳಾ ಸಂಘ ಕೂಡ ಇಪ್ಪತ್ತ್ನಾಲ್ಕು ವರ್ಷ ಆಗಿದೆ. ಸೊ ನನ್ನ ಉದ್ದೇಶ ಅಷ್ಟೇ, ಮಹಿಳೆಯರು ನಾಲ್ಕು ಗೋಡೆಗಳ ಮಧ್ಯೆ ಇರಬಾರ್ದು, ಮಹಿಳೆಯರು ಸ್ವಾಭಿಮಾನ ಆಗಿ ಇರಬೇಕು, ಆಮೇಲೆ ಅವರು ಸ್ವಂತ ಕಾಲಲ್ಲಿ ನಿಲ್ಲಬೇಕು ಅಂತೇಳಿ ನನ್ನ ಒಂದು ಆಸೆ ಇತ್ತು ಮೊದಲಿಂದಲೂ. ಅದೇ ರೀತಿ ಸ್ವಸಹಾಯ ಸಂಘದ ಮುಖಾಂತರ ಭಾಳ ಜನರಿಗೆ ಸಹಾಯ ಮಾಡ್ಬೋದು. ಇವತ್ತೇನು ವಿದ್ಯಾಭ್ಯಾಸ ಭಾಳ ದೊಡ್ಡದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಭಾಳ ಕಷ್ಟ ಇದೆ. ಇವತ್ತಿನ ದಿವಸದಲ್ಲಿ ವಿದ್ಯಾಭ್ಯಾಸ ಕೊಡಬೇಕಾದ್ರೆ ಮಕ್ಕಳಿಗೆ ಒಂದು ಒಂದೂವರೆ ಲಕ್ಷ ಬೇಕಾಗುತ್ತೆ. ಅಂಥ ಈ ಸಂದರ್ಭದಲ್ಲಿ ಈ ಸಂಘಗಳು ಸಹಾಯ ಆಗುತ್ತೆ. ಅದರ ಮುಖಾಂತರ ಮಕ್ಕಳನ್ನು ಚೆನ್ನಾಗಿ ಓದಿಸಿ ಭಾರತದ ಒಂದು ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕಂತ ಹೇಳಿ ನಾನೆಲ್ಲ ಸ್ವಸಹಾಯ ಸಂಘಗಳಿಗೆ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ಒಳ್ಳೆಯದಾಗಲಿ, ಲಕ್ಷ್ಮಿ ಒಳ್ಳೆಯದಾಗಲಿ ಅಂತ ನಾವು ವರಲಕ್ಷ್ಮಿ ಹಬ್ಬದ ಪ ಪೂಜೆನ ಮಾಡಿಸ್ಬೇಕು ಅಂತ ನಾವು ಒಂದು ಹೋದ ವರ್ಷದಿಂದ ಅಂದ್ಕೊಂಡಿವಿ. ಆ ಹೋದ ಆಚೆ ವರ್ಷ ಮಾಡಿಸಿದ್ವಿ, ಈ ವರ್ಷ ಮಾಡಕ್ಕೆ ಮಾಡಿ ತುಂಬ ಅದ್ಭುತವಾಗಿ ಚೆನ್ನಾಗಿ ಮೂಡಿ ಬರ್ತಾ ಇದೆ ವರಲಕ್ಷ್ಮಿ ಹಬ್ಬ. ಸೊ ಕೊನೆ ಶುಕ್ರವಾರ ಸಂಪತ್ ಶುಕ್ರವಾರ ಅಂತಾರೆ ಲಕ್ಷ್ಮಿಗೆ. ಸೊ ಎಲ್ಲರಿಗೂ ಧನ, ಜನಬಲ, ಐಶ್ವರ್ಯ ಬಲ, ಆರೋಗ್ಯ ಬಲ ಎಲ್ಲ ಸಿಗಲಿ ಎಲ್ಲರಿಗೂ. ನಮ್ಮ ಹೆಣ್ಮಕ್ಳಿಗೆ ನಮ್ಮ ಸ್ವಸಹಾಯ ಸಂಘದಿಂದ ಸುಮಾರು ಯೋಜನೆಗಳನ್ನ ಹಾಕ್ಕೊಂಡಿದ್ದೀವಿ. ಸೊ ಅವಾಗ ಆ ಯೋಜನೆಗಳಲ್ಲಿ ಪ್ರಯೋಜನ ಮಾಡಿಕೊಂಡು ಎಲ್ಲರೂ ನಾವು ದುಡ್ಡನ್ನ ತೊಗೊತಾ ಇದ್ದೀವಿ, ಲೋನ್ ತೊಗೊತಾ ಇದ್ದೀವಿ. ಸೊ ಲೋನ್ ತೊಗೊಳೋದ್ರಿಂದ ಸೊ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಹಾಗೆ ಮದುವೆ ಕೂಡ. ಈಗ ಸಂಧ್ಯಾ ಅನ್ನೋರು ನಮ್ಮ ಸಂಘದಲ್ಲಿ ಮದುವೆ ಆಯಿತು, ಅವ್ರಿಗೂ ಕೂಡ ಮದುವೆ ನಮ್ಮ ಸಂಘದಿಂದ ಲೋನ್ ಮಾಡಿಕೊಟ್ವಿ. ಒಂದು ಒಂದು ಪರ್ಸೆಂಟು ಎರಡು ಪರ್ಸೆಂಟ್ನಾಗ ಯಾರೂ ಸಡನ್ನಾಗಿ ಸಿಗಲ್ಲ. ಹಾಗೆ ನಮ್ಮೆಲ್ಲ ಹೆಣ್ಮಕ್ಳು ಹೂಡಿಕೆಯನ್ನು ಮಾಡಿಕೊಂಡು ಆ ಹೂಡಿಕೆ ದುಡ್ಡನ್ನು ಹಂಚ್ಕೊಂಡು ಒಂದು ಕಡಿಮೆ ಬಡ್ಡಿಯಲ್ಲಿ ಎಲ್ಲರೂ ಉಪಯೋಗಿಸ್ಕೋತಾ ಇದ್ದೀವಿ. ಈ ಸ್ವಸಹಾಯ ಸಂಘ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಈಗ ಐ ಐವತ್ತು ಲಕ್ಷ ಐವತ್ತು ಸಾವಿರದವರೆಗೂ ಬಂದಿದ್ದೀವಿ. ಸೊ ಇನ್ನು ಒಂದು ಲಕ್ಷ ಎರಡು ಲಕ್ಷದವರೆಗೂ ಬರೋಣ ಅಂತ ನನ್ನ ಅಭಿಪ್ರಾಯ. ಎಲ್ಲರೂ ನೀವೆಲ್ಲರೂ ಏನಂತೀರಾ? ಇಲ್ಲ ಏನಂತೀರ?
ಆ್ಯಕ್ಚುಲಿ ಈ ಸಂಘದ ಅಧ್ಯಕ್ಷೆ ಇವರು, ಈ ಸಂಘ ನಡೆಸ್ತಾ ಇರೋದೇ ಇವರು. ಇವರು ಇವರಿಂದನೇ ಎಲ್ಲ. ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ಏನೇ ಮಾಡಬೇಕು ಅಂದರೆ ಇನಿಷಿಯೇಟಿವ್ ತೊಗೊಳ್ತಾರೆ. She is a very good lady. ಇವ್ರ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ ಸುಮಾರಿದೆ. ನಮ್ಮ ನಮ್ಮ ಸಂಘನ ಬೆಳೆಸ್ಬೇಕು, ಮಾಡಬೇಕು. ಮೇಯ್ನ್ ಇಂಟೆನ್ಷನ್ ಏನಂದರೆ ನಮ್ಮ ಸಂಘದ್ದು ಲೈಕ್ ಬಡ ಮಕ್ಕಳಿಗೆ ಹೆಲ್ಪ್ ಆಗಬೇಕು. ಯಾರಿಗೆ ಕಮ್ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ನಾವು ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ ಅಂತಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಸಂಘನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮೆಲ್ಲ ಸಂಘದ ಸದಸ್ಯರದು ಅಭಿಲಾಷೆ.
ಸೊ ಹಾಗೆ ನಾವು ರಾಷ್ಟ್ರೋತ್ಥಾನ ಅನ್ನೋದೊಂದು ಸಂಸ್ಥೆಗೆ ನಾವು ಸಡನ್ನಾಗಿ ಸೇರ್ಕೊಂಡ್ವಿ. ಯಾಕೆಂದರೆ ಸ ನಾವು ಸುಮ್ಮನೆ ಕೈ ಬಡಾವಣೆಯಲ್ಲಿ ಕೈ ಚಲಾವಣೆಯಲ್ಲಿ ಮಾಡ್ತಾಯಿದ್ವಿ ಸ್ವಸಹಾಯ ಸಂಘನ. ಇಲ್ಲ, ರಾಷ್ಟ್ರೋತ್ಥಾನದಿಂದ ಬಸವರಾಜ್ ಅವ್ರು ಬಂದರು. ಆಮೇಲೆ ಫಸ್ಟು ಲೀಲಾ ಟಿ ನಮಗೆ ಪರಿಚಯ ಮಾಡಿಸಿದ್ರು. ಈ ಸ ಶಾಖೆನ ಮಾಡ್ಕೊಳ್ಳಿ, ಒಂದು ಸಂಘ ಮಾಡ್ಕೊಳ್ಳಿ, ಒಂದು ಬ್ಯಾಂಕಲ್ಲಿ ನೀವು ಶಾಖೆನ ತೆಗೀರಿ, ಬ್ಯಾಂಕಲ್ಲಿ ತೊಗೊಂಡು ದುಡ್ಡನ್ನ ಉಳಿತಾಯ ಬ್ಯಾಂಕಿಂದ ಬ್ಯಾಂಕಿಗೆ ಚೆಕ್ ಮುಖಾಂತರ ನೀವು ಕೊಡಿ ಅಂತ ನಮಗೆ ಸಹಕಾರ ಕೊಟ್ಟಿದ್ದೇ ನಮ್ಮ ರಾಷ್ಟ್ರೋತ್ಥಾನದಿಂದ ನಮ್ಮ ಬಸವರಾಜ್ಜಿ ಮತ್ತು ಯೋಗ್ಯಜ್ಜಿ ಮತ್ತು ನಮ್ಮ ಲೀಲಾ ಟಿ ಅವರು ಮತ್ತು ಅನಿಲ್ ಸರು ಸ ಯಾವಾಗಲೂ ಬರ್ತಾಯಿರ್ತಾರೆ. ನೀವು ಪ್ರಾರ್ಥನೆ ಹೇಳ್ಕೊಟ್ಟಿದ್ದೀರಾ, ಹಾಡು ಹೇಳ್ಕೊಟ್ಟಿದ್ದೀರಾ, ಬಂದಿದ್ದೀರಾ ಎಲ್ಲ ಕೇಳ್ತಿರ್ತಾರೆ. ಸೊ ಅನಿಲ್ ಅವ್ರಿಗೆ ಇವಾಗ ಏನು ಅನಿಸ್ತು ಅಂತ ಅವರು ನಮ್ಮ ಬಗ್ಗೆ ಈಗ ಹೇಳ್ತಾರೆ, ನೋಡೋಣ ಏನು ಹೇಳ್ತಾರೆ ನೋಡೋಣ.
ತುಂಬ ಖುಷಿ ಆಯಿತು, ಸಂಘದವರೆಲ್ಲ ಒಟ್ಟಿಗೆ ಸೇರಿ ವರಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀರಾ. ತುಂಬ ಅನುಕೂಲ ಆಗಿದೆ ಅಂತ ಅಂದ್ಕೋತೀನಿ ಎಲ್ಲರಿಗೂ ಮೇಯ್ನಾಗೆ. ಮತ್ತು ಈ ಸಂಘಗಳು ಸಂಘಗಳಾಗಬೇಕು ತುಂಬ ಮೇಯ್ನಾಗೆ. ಈಗ ಎಷ್ಟು ಸಂಘ ಇದೆ ನಿಮ್ಮಲ್ಲಿ ಇಲ್ಲಿ?
ಎರಡು ಸಂಘ ನಡೀತಾ ಇದೆ, ಇನ್ನು ಐದು ಆಗ್ತಾ ಇದೆ. ಸೊ ಏನಂದರೆ ಹೆಣ್ಮಕ್ಳು ಸ್ವಂತ ಉದ್ಯೋಗ ಅಂದರೆ ಬೇರೆ ಕಡೆ ಬಡ್ಡಿ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಎಲ್ಲ ನಡೀತಾ ಇದೆ ಇವಾಗ. ನಮ್ಮಲ್ಲಿ ಅಂದರೆ ಸ್ವಲ್ಪ ಅವರೇ ಸ್ವಂತ ಅಂದರೆ ಹಣಕಾಸು ವ್ಯವಹಾರ ಡೈರೆಕ್ಟ್ ಕ್ಯಾಶ್ ಮೂಲಕ ಅಂತ ಮಾಡೋಂಗಿಲ್ಲ, ಚೆಕ್ ಮೂಲಕ ಅವ್ರಿಗೆ ಲೋನ್ ಕೊಡೋದು. ಈ ಬ್ಯಾಂಕಲ್ಲಿ ಅದು ನೋಡಿ ಸುತ್ತೋದೆ ಅಂತ ಒಂದು ಹತ್ತು ಸಾವಿರ ಅಂತ ಕೊಡ್ತಾರೆ ತಿಂಗಳಿಗೆ, ತಿಂಗಳು ವರ್ಷಕ್ಕೆ ಒಂದ್ಸತಿ ಕೊಡೋದಲ್ವಾ, ವರ್ಷಕ್ಕೆ ಒಂದ್ಸತಿ ಕೊಡ್ತಾರೆ ಅವ್ರಿಗೆ ಸುತ್ತ ನಿಧಿ ಅಂತಾರೆ. ಅಂದರೆ ಒಂದು ಹತ್ತು ಸಂಘ ಆದಮೇಲೆ ಒಂದು ಒಕ್ಕೂಟ ಅಂತ ಮಾಡ್ತಾರೆ, ಒಕ್ಕೂಟ ಆದಮೇಲೆ ಅಲ್ಲೊಂದು ಸುತ್ತ ನಿಧಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅಂತ ಅವ್ರಿಗೆ ಎಲ್ಲರೂ ಹೆಣ್ಮಕ್ಳು ಕೊಡ್ತಾರೆ. ಕೇಳಿಸ್ತೆ? ಓಕೆ. ಹಾಂ, ಅಂದರೆ ನಮ್ಮ ಈಗ ಒಂದು ಐವತ್ತು ಸಾವಿರ ಒಳಗಾದರೆ ಎರಡು ಪರ್ಸೆಂಟ್ ಅಂತ ಇರುತ್ತೆ, ಮತ್ತು ಒಂದು ಲಕ್ಷದ ಮೇಲಾದರೆ ಒಂದು ಪರ್ಸೆಂಟ್ ಅಂತ ಇರುತ್ತೆ. ಸೊ ಆ ರೀತಿ ಅವ್ರಿಗೆ ನಾವು ಹೇಳಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಯಾವುದೇ ಥರ ಮೋಸ ಆ ಥರ ಬೇರೆ ಎತ್ಕೊಂಡು ಹೋಗೋದು ಆ ಥರ ಇಲ್ಲ, ಎಲ್ಲ ಬ್ಯಾಂಕಲ್ಲಿ ವ್ಯವಹಾರನೇ, ಯಾವುದೇ ಕ್ಯಾಶ್ ವ್ಯವಹಾರ ಇಲ್ಲ. ಚೆಕ್ ಕೊಡಬೇಕು ಅವ್ರಿಗೆ, ಚೆಕ್ಕಿಂದ ಮೂಲಕ ತಗೋಬೇಕು, ಅವರೇ ಟ್ರಾನ್ಸಾಕ್ಷನ್ ಮಾಡಬೇಕು, ಎಲ್ಲ ಅದೇ ರೀತಿ ನಡೀತಾ ಇದೆ. ಸೊ ತುಂಬ ಅನುಕೂಲ. ಹಿಂಗೆ ನೋಡಿ ಖುಷಿ ಆಯಿತು ನನಗೆ, ಇಷ್ಟೊಂದು ಚೆನ್ನಾಗಿ ಮಾಡ್ತಾಯಿದೆ. ಅದೇ ಇದೆ ಫಸ್ಟು ನಾನು ಬಂದಿದ್ದು ಈ ಕಡೆ ನೋಡಿ, ಸೊ ಖುಷಿ ಆಯಿತು.
ಆ ಶ್ರದ್ಧೆಯಿಂದಾಗಿ ನಾವು ಏನಾದರೂ ದೇವರ ಕೃತಿ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಆಚರಣೆ ಮಾಡ್ತೇವೆ. ಇದು ನಮ್ಮಲ್ಲಿ ಇದು ಭಕ್ತಿ ಭಾವ ನಿರ್ಮಾಣ ಆಗ್ತದೆ. ಇದು ನಮಗೆ ಒಂದು ಆಧಾರ ಆಗ್ತದೆ. ಹಾಗೆ ನಮಗೆ ಹಿಂದೂಗಳಲ್ಲಿಗೆ ನಮಗೆ ಮೂವತ್ತ್ಮೂರು ಕೋಟಿ ದೇವತೆಗಳಿವೆ. ಆದರೆ ಶಾಸ್ತ್ರ ಏನಿದೆ, ದೇವರೊಬ್ಬ ನಾಮ ಹಲವು, ಅಂದರೆ ಒಂದೊಂದು ದೇವರಿಗೆ ಒಂದೊಂದು ಕಾರ್ಯ ಇದೆ.